ಏನಿಲ್ಲದಿರುವಾಗ ಎಲ್ಲವ ಕೊಡುವ, ಯಾರಿಲ್ಲದಿರುವಾಗ ಜೊತೆಯಲ್ಲೇ ಇರುವ, ಏನಿಲ್ಲದಿರುವಾಗ ಎಲ್ಲವ ಕೊಡುವ, ಯಾರಿಲ್ಲದಿರುವಾಗ ಜೊತೆಯಲ್ಲೇ ಇರುವ, ಎಷ್ಟೊಂದು ಒಳ್ಳೆಯವರು ನನ್ನೇಸು ಎಲ್ಲರಿಗಿಂತ ಉತ್ತಮನು. ಎಷ್ಟೊಂದು ಒಳ್ಳೆಯವರು ನನ್ನೇಸು ಎಲ್ಲರಿಗಿಂತ ಉತ್ತಮನು. Good morning, praise Lord. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಏನಪ್ಪಾ, ಏನಿಲ್ಲದೆ ಇರುವಾಗ ಎಲ್ಲವನ್ನ ಕೊಡುವರೆಂಬುದಾಗಿ ಹೇಳ್ತಾ ಇದ್ದಾರಲ್ಲ, ಎಲ್ಲವನ್ನ ಕಳ್ಕೊಂಡಿದ್ದೀರಾ, ಸೋತಂತ ಪರಿಸ್ಥಿತಿಯಲ್ಲಿ ಇದ್ದೀರಾ, ಎಲ್ಲರ ಮುಂದೆ ತಲೆಬಾಗಿ ಹೋಗುವಾಗೆ ಕಾಣಲ್ಪಡ್ತಾ ಇದ್ದೀರಾ, ಸುತ್ತಮುತ್ತಲು ಸಾಲ ಮಾಡಿ ಕಷ್ಟವಾಗಿ ತೀರಿಸಲಿಕ್ಕೆ ಆಗದಂತೆ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡಿದ್ದೀರಾ. ಕರ್ತನು ಹೇಳ್ತಾ ಇದ್ದಾರೆ, ಯಾಕೆ ಚಿಂತೆ ಮಾಡ್ತೀರಿ? ಎಲ್ಲವನ್ನ ಹಿಂತಿರುಗಿ ಕೊಡುವ ದೇವರು. ಗುಂಪು ಬಿಡುತ್ತೆ, ಚೂರಿ ಬಿಡುತ್ತೆ, ತಿಂದು ಬಿಟ್ಟ ವರ್ಷಗಳನ್ನ ತಿರುಗಿ ಕಟ್ಟಿಕೊಡುವ ದೇವರು. ಯಾವ ವಿಷಯದಲ್ಲಿ ನೀವು ಏನನ್ನ ಕಳ್ಕೊಂಡಿದ್ದೀರಿ ಚಿಂತೆ ಮಾಡಬೇಡ್ರಿ, ಕರ್ತನ ವಾಕ್ಯ ಹೇಳುತ್ತದೆ. ಆದ್ರೆ ಒಂದು ಕಾರ್ಯವನ್ನು ನೀವು ಮಾಡಬೇಕು. ಇವತ್ತು ಯಾರೆಲ್ಲ ಏನೆಲ್ಲ ಕಳ್ಕೊಂಡಿದ್ದೀರೋ ಒಂದು ಸಾರಿ ಯೋಚನೆ ಮಾಡಿ ನೋಡ್ರಿ. ಕಳ್ಕೊಂಡದ್ರ ವಿಷಯದಲ್ಲಿ ಪ್ರಾರ್ಥನೆ ಮಾಡಬೇಡ್ರಿ, ಕಳ್ಕೊಂಡದ್ರ ವಿಷಯದಲ್ಲಿ ಚಿಂತೆ ಮಾಡಬೇಡ್ರಿ. ಏನು ಇಲ್ಲ, ನನಗೆ ಬರಬೇಕಾದದ್ದೆಲ್ಲವೂ ಸ್ಟಕ್ ಆಗಿದೆ ಎಂಬುದಾಗಿ ಅದರ ವಿಷಯದಲ್ಲಿ ಕೊರಗ್ತಾ ಇರಬೇಡ್ರಿ. ಒಂದು ಕಾರ್ಯವನ್ನು ಮಾಡಿ ನೋಡ್ರಿ. ಇವಾಗಲೇ ಈ ಕ್ಷಣವೇ ನಿಮ್ಮ ಸ್ನೇಹಿತರಿಗಾಗಿ ಪ್ರಾರ್ಥನೆ ಮಾಡ್ರಿ. ನಿಮ್ಮನ್ನ ಹಿಂಸೆ ಪಡಿಸುವವರಿಗೋಸ್ಕರವಾಗಿ ದೇವರಲ್ಲಿ ವಿಜ್ಞಾಪನೆಯನ್ನ ಮಾಡ್ರಿ. ಆ ವಿಜ್ಞಾಪನೆ ನಿಮ್ಮ ಎಲ್ಲಾ ಕಾರ್ಯಗಳನ್ನ ಜಯಕರವಾಗಿ ತಂದು ನಿಲ್ಲಿಸಲಿಕ್ಕೆ ಶಕ್ತವಾಗಿದೆ. ಇವತ್ತು ಕರ್ತನ ವಾಕ್ಯ ಯೋಬನ ಪುಸ್ತಕ ನಲವತ್ತ ಎರಡನೇ ಅಧ್ಯಾಯ ಹತ್ತನೇ ವಾಕ್ಯವನ್ನ ನಿಮಗೋಸ್ಕರವಾಗಿ ನಾನು ಓದಲಿಕ್ಕೆ ಬಯಸ್ತೇನೆ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನ ಹೋಗಲಾಡಿಸಿ ಅವನ ಸೊತ್ತನ್ನ ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು. ಆಮೇನ್. ಕರ್ತ ನಿಮ್ಮ ಸೊತ್ತನ್ನ ಎರಡರಷ್ಟಾಗಿ ಹೆಚ್ಚಿಸ್ತಾರೆ. ಎಲ್ಲ ವಿಷಯಗಳಲ್ಲಿ ನಿಮಗೆ ಅಭಿವೃದ್ಧಿ ಸಿಕ್ಕೇ ಸಿಗುತ್ತೆ. ಯಾವ ವಿಷಯದಲ್ಲಿ ನಿಮಗೆ ಸೋಲನ್ನ ಕರ್ತನ ಅನುಮತಿಸುವುದೇ ಇಲ್ಲ. ಕುಗ್ಗಿ ಹೋದಂತ ನಿಮ್ಮನ್ನ ತಲೆ ಎತ್ತಿ ನಿಲ್ಲುವಂತೆ ಕರ್ತನು ಮಾಡ್ತಾರೆ. ನಿಮ್ಮ ಸ್ನೇಹಿತರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ, ನಿಮ್ಮನ್ನ ಹೀಯಾಳಿಸುವವರಿಗೋಸ್ಕರವಾಗಿ ದೇವರಲ್ಲಿ ವಿಜ್ಞಾಪನೆ ಮಾಡ್ರಿ, ನಿಮ್ಮನ್ನ ಅವಮಾನ ಪಡಿಸಿದವರಿಗೋಸ್ಕರವಾಗಿ ಕ್ಷಮಿಸಿ, ಕರ್ತನೆ ಅವರನ್ನ ಕ್ಷಮಿಸ್ತೇನೆ, ಅವರ ಮುಂದೆ ನನ್ನ ತಲೆ ಎತ್ತುವಂತೆ ನೀವು ಮಾಡ್ತೀರಿ ಎಂಬುದಾಗಿ ಹೇಳಿ ಒಪ್ಪಿಸಿಕೊಟ್ಟು ಅವರಿಗಾಗಿ ಆಶೀರ್ವದಿಸಿ ಪ್ರಾರ್ಥನೆ ಮಾಡ್ರಿ. ಯೋಬನದನ್ನ ಮಾಡದ ಯೋಬನ ಸ್ಥಿತಿಯನ್ನ ನೋಡಿ ಹೀಯಾಳಿಸಿದವರ ಕುರಿತಾಗಿ ಯಾವುದೇ ತಿರುಗಿಸಿ ಮಾತನಾಡದಾಗೆ ಅವರಿಗಾಗಿ ಪ್ರಾರ್ಥನೆ ಮಾಡಿದ ಬಳಿಕ ಅವನ ಸೊತ್ತನ್ನ ಎರಡರಷ್ಟಾಗಿ ಕರ್ತನ ಆಶೀರ್ವದಿಸಿ ಎಂಬುದಾಗಿ ಸತ್ಯವೇದ ಹೇಳ್ತದೆ. ಇವತ್ತು ನಿಮ್ಮನ್ನು ಆಶೀರ್ವದಿಸ್ತಾರೆ, ನಿಮ್ಮ ಸೊತ್ತನ್ನು ಆಶೀರ್ವದಿಸ್ತಾರೆ, ನಿಮ್ಮ ಸಂತತಿಯನ್ನು ಆಶೀರ್ವದಿಸ್ತಾರೆ. ನಿಮಗಿರುವುದು ಎಲ್ಲವೂ ಆಶೀರ್ವದಿಸಲ್ಪಟ್ಟು ಎರಡರಷ್ಟಾಗಿ, ಮೊದಲಿಗಿಂತಲೂ ಎರಡರಷ್ಟಾಗಿ ಕರ್ತನು ಎಲ್ಲವನ್ನ ಒದಗಿಸಿಕೊಡ್ತಾರೆ. ಕರ್ತನ ಈ ವಾಕ್ಯದಲ್ಲಿ ನಿಮ್ಮನ್ನು ಆಶೀರ್ವದಿಸಲಿ. God bless you. Amen.